ಈಗ ತಾನೇ ಬಂದ್ರು. ಅಲ್ಲ, ನಿಯಮ ಬಿಟ್ಟು ಯಾರು ಹೋಗ್ತಾ ಇಲ್ಲ. ನಿಯಮ ಬಿಟ್ಟು ಯಾರು ಅಲ್ಲ, ನಿಯಮ ಬಿಟ್ಟು ನಾನು ಶಾಸಕ ಇದ್ದೀನಿ.
ಅವ್ರು ನೀವು ಸರ್, ಹೇಳಿಲ್ಲ ಅಧಿಕಾರಿಗಳು ಹೇಳ್ಬೇಕಲ್ಲ
ನಾನು ಶಾಸಕ ಇದ್ದೀನಿ ಸರ್, ನಾನು ಶಾಸಕ ಇದ್ದೀನಿ. ಅಲ್ಲ ಅಲ್ಲ, ಕಳೆದ ಮಟ್ಟಕ್ಕೆ ನಾವು ನೋಡಿದ್ವಿ, ನೀವು ಎಲ್ಲ ಬಿದ್ದಿದ್ದೀರಿ, ನೀವು ಅಧಿಕಾರಿಗಳು ಬಿದ್ದಿದ್ದೀರಿ ನೀವು ಕೂಡ.
ಸರ್. ಅಧಿಕಾರಿಗಳು ಎಲ್ಲ ಬಿಡಿ ಸರ್. ನಾನು ಬಿಟ್ಟು ನಾನು ಬಿಟ್ಟು ನೋಡಿ, ನೀವು ನೋಡಿಯಪ್ಪ, ನಾನು ನೀವು ಈ ತರ ಮಾತಾಡಿದ್ರೆ ನಾನು ಈ ಸಭೆಯಲ್ಲಿ ಇರಲ್ಲ.
ಇಲ್ಲ ಸರ್, ನನ್ನೂ ನೋವಿದೆ ಸರ್, ನನ್ನ ನೋವಿದೆ ಕೇಳಿಲ್ಲಿ ನೋಡಿ, ಒಂದ್ ನಿಮಿಷ ಕೇಳಿ, ನನ್ನೂ ನೋವಿದೆ ಕೇಳಿ, ಒಳ್ಳೆ ಕಥೆ ಆಯ್ತಲ್ಲ. ಅಲ್ಲ, ನಮಗೆ ಸರ್, ಒಂದ್ ನಿಮಿಷ.
ನಾನು ಮಾತಾಡ್ಕೊಂಡು ನೀವೇನ ನೋಡಿ,
ನಾನು ಅವಾಗಿಂದ ಕಾಯ್ತಾ ಇದ್ದೀನಿ.
ಈಗ ನಾವು ಅಧಿಕಾರಿಗಳ ದಬಾಯಿಸ್ತಾ ಇಲ್ಲ.
ಅದನ್ನು ಬಿಟ್ಟು ಈ ತರ ಮಾತಾಡೋದಾದ್ರೆ ನಾನು
ನಾವೇನು ಅಧಿಕಾರ ದಬಾಯಿಸ್ತಾ ಇಲ್ಲ ಅಧಿಕಾರಿಗಳು. ನಾವು ಅಧಿಕಾರ ದಬಾಯಿಸ್ತಾ ಇಲ್ಲ ಇಲ್ಲಿ.
ಸರ್, MP sir,
ನೀವೆಲ್ಲ
ನಮಗೆ ಅನ್ಯಾಯ ಆಗಿದೆ.
MP ಅಲ್ಲ ಅಲ್ಲ
ಚರ್ಚೆ ಮಾಡಿದ್ರೆ ನೀವು ಮಾತಾಡಿದ್ರೆ ನಾನು ಕೂತ್ಕೊಂಡಿದ್ದಕ್ಕಾಗಲ್ಲ, ನಾನು
ನಾವು ನೋಡಿ, ಹೆಚ್ಚಾಗಿ ಹೆಚ್ಚಾಗಿ
ಸರ್, ಒಂದ್ ನಿಮಿಷ.
ಹೇಳ್ಬೇಕಾಗಲ್ಲ.
ಅಲ್ಲ, ಹೆಚ್ಚಾಗಿ ನೋಡಿ ಇಲ್ಲಿ ಕೇಳು
ನನಗೆ ಗೊತ್ತಿಲ್ಲ ಸರ್, ನಾನು ಓದ್ಕೊಂಡಿದ್ದೀನಿ, ನಾನು 2 ಸಾರಿ MLA ಆಗಿದ್ದೀನಿ.
ಇಲ್ಲಿ ನೋಡಿ, ಈಗ
ಅಣ್ಣ ಅಣ್ಣ
ಹೇಳಿ ಅಲ್ಲ, ಒಂದೇ ಒಂದು ನಿಮಿಷ ನೋಡಿ, ನಾವ್ಯಾರು ದಬಾಯಿಸ್ತಾ ಇಲ್ಲ.
ಅಣ್ಣ, ನಾರಾಯಣ ಸೋಮಣ್ಣ, ಅಣ್ಣ, ನಾರಾಯಣ ಸೋಮಣ್ಣ, ಒಂದ್ ನಿಮಿಷ.
ಕೋಪ ಬೇಡ.
ದಲಿತ ಅನ್ಯಾಯ ದಲಿತರಿಗೆ, ಆ ದಲಿತರ ಅನ್ಯಾಯ ಆಗಿದೆ ಬಡವರಿಗೆ, ಅದು ಕೇಳ್ತಾ ಇದೀವಿ ನಾವು. ಅದು ರೋಗ ದಬಾಯಿಸ್ತಾ ಇಲ್ಲ ಅವರು.
ನಾನು ರೈತರ ಪರವಾಗಿದ್ದೇನೆ, ನಾನು ಬಡವರ ಪರವಾಗಿದ್ದೇನೆ,
ಅಣ್ಣ ಅಣ್ಣ, ಒಂದ್ ನಿಮಿಷ.
ನಾವು ರೈತರ ಪರವಾಗಿ, ಬಡವರ ಪರವಾಗಿ ಕೇಳ್ತಾ ಇದ್ದೀನಿ ನಾನು.
ಅರಣ್ಯ ಇಲಾಖೆ ವಿರುದ್ಧವಾಗಿದ್ದೇನೆ, ಅರಣ್ಯ ಇಲಾಖೆ ವಿರುದ್ಧವಾಗಿದ್ದೇನೆ.
ನಾ ಯಾರು ದಬಾಯಿಸ್ತಾ ಇಲ್ಲ ಇಲ್ಲಿ.
ಅಣ್ಣ, ಒಂದ್ ನಿಮಿಷ, ನೀವು ಸುತ್ತಿನ ಸುಮ್ಮನೆ ಇದ್ರೆ ಚೆನ್ನಾಗಿರುತ್ತೆ.
ಆದರೆ ನಿಯಮಗಳನ್ನ ಬದಲಾವಣೆ ಮಾಡೋದಕ್ಕೆ ಏನ್ ಮಾಡಬೇಕು ದಯವಿಟ್ಟು ನೀವು ಬಿಡಿ ಸರ್, ನಾನು ಮಾತಾಡ್ತಾ ಇದ್ದೀನಿ ಸರ್.
ಅಣ್ಣ, ಒಂದ್ ನಿಮಿಷ.
ನೀವು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ, ಸುಪ್ರೀಂ ಕೋರ್ಟ್ ಇವತ್ತು ಅರಣ್ಯ ಇಲಾಖೆಯನ್ನ ನಮ್ಮ ಮೇಲೆ ಬಿಟ್ಟಿದ್ದಾರೆ. ನಮ್ಮ ರೈತರಿಗೆ ತೊಂದರೆ ಆಗ್ತಾ ಇದೆ, ನಮ್ಮ ಜನಕ್ಕೆ ತೊಂದರೆ ಆಗ್ತಾ ಇದೆ. ಅದು ಸರಿ ಮಾಡಕ್ಕೆ ಏನ್ ಮಾಡ್ಬೇಕು ಚರ್ಚೆ ಮಾಡಿ.
ಅಣ್ಣ, ಒಂದ್ ನಿಮಿಷ. ಅಣ್ಣ, ಒಂದ್ ನಿಮಿಷ ಇವಾಗ. ಅಲ್ಲ, ಒಂದ್ ನಿಮಿಷ.
ರೀ, ನಮಗೂ ಬಿಡ್ರಿ, ನಾವು ಮಾತಾಡ್ಬೇಕ್ರಿ. ಅವಾಗಿಂದ ಕಾಯ್ತಾ ಇದೀನಿ.
ನೀವು ಮುಗಿಸಿ ಅದೇ ಮುಗಿಸ್ಮೇಲೆ ನಾನು ಲಾಸ್ಟ್ ಮಾತಾಡ್ತೀನಿ.
ನಾವು ಅವಾಗಿಂದ ಕಾಯ್ತಾ ಇದ್ವಿ, ಅವಾಗಿಂದ ಕಾಯ್ತಾ ಇದ್ವಿ. DF ಅವರೇ, ಮೇಡಮ್, ನೀವು ಅವಾಗ ಒಂದು ಮಾತು ಬಯಸ್ಕೊಳಕ್ ಬಂದಿಲ್ಲ ಅಂತ ಒಂದು ಮಾತು ಅಧಿಕಾರಿಯಾಗಿ ಮಾತು ವಾಪಸ್ ತಗೊಳ್ಳಿ ಇದನ್ನ. This not good way.
Sir, ತಾವೆಲ್ಲ
No, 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 this not good way. ಇದು ಒಳ್ಳೇದಲ್ಲ ಅದು.
ಸರ್, ತಾವು ನಮ್ಗೆ ಇದು ಮಾಡ್ತಾ
ಅಲ್ಲ, ಒಂದಲ್ಲ ಒಂದಲ್ಲ, ನೀವು ಅವಾಗಿಂದ ವೇಟ್ ಮಾಡಿದ್ವಿ, ಉತ್ತರಕ್ಕೋಸ್ಕರ ವೇಟ್ ಮಾಡಿದ್ವಿ. ಮೊದಲ DLSP mafia ನಡೀತಾ ಇದೆ, ಇವೆಲ್ಲ ವಾಪಸ್ ತಗೋಬೇಕು. This not good way.
ಆ ಮಾತು
ಇದು ಒಳ್ಳೇದಲ್ಲ.
ಸರ್, ಇಲ್ಲ ಸರ್.
ಅಲ್ಲ, ಇವ್ರು ಇಲ್ಲಿ ಬಂದಂತ ಇವ್ರು ಗೊತ್ತಿಲ್ಲದ ಮಾತಾಡಿದ್ದಾರೆ. ಅವಾಗಿನ ಅನಿಲ್ ಸರ್, ಅಲ್ಲ ಅಲ್ಲ, ಅನಿಲ್ ಸರ್, ಅಲ್ಲ ಅಲ್ಲ, ಒಂದು ನಿಮಿಷ ಕೇಳಿ.
ದಯವಿಟ್ಟು ವಾಪಸ್ ತಗೋಬೇಕು ಮಂಜು ಅವರೇ. ಗೊತ್ತಿಲ್ಲದೆ ಮಾತಾಡಿದ್ರು ಮಾತ್ರ ವಾಪಸ್ ಆಗ್ಬೇಕು ನೀವು.
ಅಲ್ಲ ಕೇಳಿ ಸರ್.
ನಾನು ಜವಾಬ್ದಾರಿ ಸ್ಥಾನದಲ್ಲಿದ್ದೇನೆ, ನಾನು 2 ಸಲ ಶಾಸಕನಾಗಿದ್ದೇನೆ.
ಸರ್, ನಾನು ಜವಾಬ್ದಾರಿ ಸ್ಥಾನದಲ್ಲಿ ಕೇಳಿ ಸರ್.
ಗೊತ್ತಿಲ್ಲದೆ ಮಾತಾಡಿದ್ರೆ ಮಾತ್ರ ವಾಪಸ್ ತಗೊಳ್ಳಿ ನೀವು.
ಚರ್ಚೆ ವಿಷಯ ಗೊತ್ತಿಲ್ಲ ಅಂತ ಹೇಳ್ತಾ ಇರೋದು.
ನನ್ನ ಅಭಿಪ್ರಾಯವನ್ನ ಸಭೆ ಮುಂದೆ ಇಟ್ಟಿದ್ದೇನೆ.
ಚರ್ಚೆ ವಿಷಯ ಗೊತ್ತಿಲ್ಲ ಅಂತ ಹೇಳ್ತಾ ಇರೋದು.
ನಿನ್ನ ವಿಷಯ ಹೇಳ್ಕೊಳ್ಳಿ, ಗೊತ್ತಿಲ್ಲ ಅನ್ನೋ ಮಾತು ವಾಪಸ್ ತಗೋಬೇಕು.
ಗೊತ್ತಿಲ್ಲ ಅಲ್ಲ ಅಲ್ಲ,
ನೋಡಿ, ರೆಕಾರ್ಡ್ ಅಲ್ಲಿ ಗೊತ್ತಿಲ್ಲ ಅಂದ್ರೆ ರೆಕಾರ್ಡ್ ಆಗ್ಬಾರ್ದು.
ನಿಮಿಷ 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 ಸರ್,
ನಾನು ಒಬ್ಬ ಶಾಸಕ ಇದ್ದೀನಿ, ಗೊತ್ತಿಲ್ಲದೆ ಮಾತಾಡೋದ್ರಿಂದ ಇದು ಕರೆಕ್ಟ್ ಅಲ್ಲ ಇದು.
ನಿಮಗೆ ತುಂಬಾ ಗೊತ್ತಿದೆ ಸರ್, ಗೊತ್ತಿದೆ ಗೊತ್ತಿದೆ ಸರ್.
ಹೌದು, ನನ್ಗೆ ಗೊತ್ತಿಲ್ಲ ಅಂತ ಗೊತ್ತಿದೆಪ್ಪ, ನಿನ್ಗೆ ಗೊತ್ತಿರೋದು ಗೊತ್ತಿದೆ.
ಒಂದು ವಿಷಯ ಹೇಳ್ತೀರಾ?
ಗೊತ್ತಿಲ್ಲ ಅಂತ ನಾನು ಹೇಳ್ದೆ ನಿನ್ಗೆ, ನಿನ್ ಗೊತ್ತಿಲ್ಲ ಅಂತ ನಾನು ಹೇಳ್ದ, ನನ್ಗೆ ಗೊತ್ತಿಲ್ಲ ನೀನ್ ಯಾಕೆ
ನಾನು ಕ್ಲಾರಿಫಿಕೇಶನ್ ಕೊಡ್ಲಾ? ನಾನು ಕ್ಲಾರಿಫಿಕೇಶನ್ ಕೊಡ್ಲಾ?
ಮೇಡಮ್ ಅವರೇ,
ಕ್ಲಾರಿಫಿಕೇಶನ್ ಕೊಡ್ಲಾ?
ನೋಡಿ ಸರ್,
ಮೇಡಮ್ ಅವರೇ, ತಾವೇನ್ ಪದ ಬಳಸಿದ್ರಿ?
ವಿಷಯ ಚರ್ಚೆ ನಡೀತಾ ಇರೋದು, ವಿಷಯ ನಿಮ್ಗೆ ಗೊತ್ತಿಲ್ಲ ಅಂತ ಹೇಳಿದ್ದು ಅನಿಲ್ ಸರ್ ಮಾತಾಡಿದ್ದು
ಮೇಡಮ್ ಅವರೇ, ಮೇಡಮ್ ಅವರೇ, ತಾವೇನ್ ಪದ ಬಳಸಿದ್ರಿ?
ಕಂಡಮ ಮಾತಾಡ್ಬೇಡಿ ನೀವು, ಕಂಡ
ಅಲ್ಲ ಸರ್, ಒಂದು ವಿಷಯ ಹೇಳಿ.
ಮೇಡಮ್ ಅವರೇ, ಮೇಡಮ್ ಅವರೇ,
ಮಾಡಕ್ ಹೋಗ್ಬಿಡಿ ನನ್ನ. ಮಾತಾಡೋದು ವಾಪಸ್ ತಗೊಳ್ಳಿ ಮೊದಲು ನೀವು, ವಾಪಸ್ ತಗೋಬೇಕು ನೀವು.
ಮೇಡಮ್ ಅವರೇ,
ನೀವು ಇಂಟರ್ಫಿಯರ್ ಆಗಿ ನಿಲ್ಸಿ ಫಸ್ಟು. ನೀವು ಇಂಟರ್ಫಿಯರ್ ಆಗಿ ನಿಲ್ಸೋದು ಮಾತಾಡ.
ಮೇಡಮ್ ಅವರೇ,
ನಾನು ನೀವು ಮಾತ್ರ ನಾನು MP ಅವ್ರನ್ನ MP ಅವ್ರು ಮಾತಾಡಿ, ನೀವು ಮಾತಾಡಿ.
ನೀವು ನಾನು ಬಂದಿಲ್ಲ. ನೀವು ಮಾತಾಡ್ಬೇಕಾದ್ರೆ ನಾನು ಬಂದಿಲ್ಲ. ನಿಮ್ಮ ನಾನು ಮಾತಾಡಿಲ್ಲ, ನಾನು ಇಂಟರ್ಫೇರ್ ಆಗಿಲ್ಲ.
ಗೊತ್ತಿಲ್ಲ ಅನ್ನೋ ಮಾತು ವಾಪಸ್ ಹಾಕು.
ನಾನು ಮಾತಾಡ್ಬೇಕಾದ್ರೆ ನೀವು ಮಾತಾಡೋದಿಲ್ಲ.
ಸರ್, ಮಾತಾಡಿದೆ ನಾನು.
ಮೇಡಮ್ ಅವರೇ.
ಪ್ರಜಾಪ್ರಭುತ್ವ ನಾನು ಮಾತಾಡಿಲ್ಲ,
ನೀವು ಮಾತಾಡಿ, ಎಷ್ಟೇ ಮಾತಾಡಿ.
ನೀವು ಮಾತಾಡಿ.
ಗೊತ್ತಿಲ್ಲ ಅನ್ನೋ ಮಾತು ವಾಪಸ್ ಹಾಕು.
ಮೇಡಮ್ ಅವರೇ, ಮೇಡಮ್ ಅವರೇ, ನಾವು ಒಂದ್ ನಿಮಿಷ ಮೇಡಮ್, ಮೇಡಮ್, ಒಂದ್ ನಿಮಿಷ.
ಇದು
ಮೇಡಮ್ ಅವರೇ, ನಾವು ಒಂದು ಮಾತ್ರ ಹೇಳಿದ್ರಿ, ನನ್ನನ್ನ ಬೈಸ್ಕೊಳ್ತೀರಿ ಅಂತ. ನಾವ್ ಯಾರು ಕೂಡ ಒಂದು ಕೆಟ್ಟ ಪದ ಕೂಡ ಬಳಸಿಲ್ಲ. ಬೇರೆ.